ಏನು ಕಿತಿಬಿ ಮಾಡ್ತಾ ಇದ್ದೀರಿ ಹೇಳು ಹೇಳು, ಏನು ಮಾಡ್ತಾ ಇದ್ದೀರಿ? ನೀರೆಲ್ಲ ತಗೊಂಡು ಚೆಲ್ಕೊಂಡು ಇದು ಏನಿದೆಲ್ಲ ಮಾಡಿರೋದು? ಇವ್ರಗಳ ಆಟ ನೋಡಿ, ಎಲ್ಲ ಆಚೆ ಸೈಕಲ್ ಓಡಿಸಿದ್ರೆ ಇವ್ರ ಮನೇಲೇ ಓಡಿಸ್ತಾರೆ ಇಬ್ರು. ಏನು ಕಿತಿಬಿ ಮಾಡ್ತಾ ಇದ್ದೀರಿ ಹೇಳು ಹೇಳು, ಏನು ಮಾಡ್ತಾ ಇದ್ದೀರಿ? ನೀರೆಲ್ಲ ತಗೊಂಡು ಚೆಲ್ಕೊಂಡು ಇದು ಏನಿದೆಲ್ಲ ಮಾಡಿರೋದು? ಬಲುಮ, ನಿನ್ನೆ ಕೇಳ್ತಾ ಇರೋದು, ಏನು ಮಾಡ್ತಾ ಇದ್ದೀರಿ? ನೀನೇನೋ ಮಾಡ್ತಾ ಇದ್ದಿ ಬಬ್ಲು? ಏನು ಮಾಡ್ತಾ ಇದ್ದೀರಿ?
video ತೆಗಿತಾವಳೆ ಬಬ್ಲು.
ನಾನು ತೆಗಿಯೋದಿರ್ಲಿ, ನೀನು ತೋರ್ಸಲ್ಲಿ ಏನು ಮಾಡ್ತಾ ಇದ್ದಿ ಕಿತಿಬಿ ಅಂತ. ಇದೇ ಕೆಲಸನ? ನೀರು ಯಾರನ್ನ ವೇಸ್ಟ್ ಮಾಡ್ತಾರಾ? ನೀರು ಸೇವ್ ಮಾಡಬೇಕು. ಬುದ್ಧಿ ಇಲ್ಲ ನಿಮ್ಗಿಬ್ರಿಗೂ.
ನೀರ್ ಸೇವೆ ಮಾಡಿದ್ರೆ ನೀನೇ ಕೊಡ್ಬೇಕು.
ಬರ್ರಿ, ಸಾಕೆದ್ದು ಬರ್ರಿ. ಬಬ್ಲು, ನಿನ್ನ ಮೈ ಮೇಲೆಲ್ಲ ಹಾಕ್ತಾನ ಅವ್ನು ನೀರು ನೋಡು. ನೀ ಎಲ್ಲ ಪ್ಯಾಂಟ್ ಎಲ್ಲ ಇವನ್ನ ಹಾಕಾರ ನೋಡಿ, ಪ್ಯಾಂಟ್ ಎಲ್ಲ ಉಲ್ಟಾ ಹಾಕೊಂಡು ಅವ್ನು ಇವನಿಗೆ ನೀರು ಹಾಕದಂತೆ. ಇಬ್ಬರದು ಇವ್ರದ್ದು ಆಟ ನೋಡಿ, ಆಟ. ಹಬ್ಬ ಹಬ್ಬ ಹಬ್ಬ. ಸಾಕೆದ್ದು ಬನ್ನಿ ಬಲುಮಾ. ಏಯ್, ಒದೆ ತಿಂತೀಯ ಮುಟ್ಟಾಳ. ಎತ್ತು ಬಿಸಾಕೋಗ ಕಡೆ, ಎತ್ತು ಬಿಸಾಕು ಗುಂಡ. ಎಷ್ಟು ತಲೆ ತಿಂತಾರೆ ಅಂದ್ರೆ ಬೇಡ. ಫೋನ್ ಬಿಸಾಕ್ತೀಯಾ? ನಾನು ನಿನ್ ಬಿಸಾಕ್ತೀನಿ ಆಚೆ. ಬಿಸಾಕ್ಲಾ? ಬಾ. ಇವ್ರಗಳ ಆಟ ನೋಡಿ, ಎಲ್ಲ ಆಚೆ ಸೈಕಲ್ ಓಡಿಸಿದ್ರೆ ಇವ್ರ ಮನೇಲೆ ಓಡಿಸ್ತಾರೆ ಇಬ್ರು. ಆಚೆ ಆಡ್ಬೇಕು ಕಣ್ರೋ ಸೈಕಲ, ಇಲ್ಲ ಆಡ್ತಾ ಆಡ್ತಾರ ಯಾರನ್ನ? ಮನೆ ಮಾಡಿದ್ದೀರಾ ನೋಡಿ, ಇಲ್ಲಿ ನೋಡಿ ಏನ್ ಗಲೀಜ್ ಮಾಡ್ತಾ ಇದ್ದೀರಿ ನೋಡಿ ಮನೇನ. ಇತ್ತೀರಿ ಯಾರ್ದದ್ದು? ಎಲ್ಲಿತ್ತದು ಹೆಲ್ಮೆಟ್? ಎಲ್ಲಿತ್ತು? ಹೆಲ್ಮೆಟ್ ಎಲ್ಲ ಕಿತ್ತಾಕವ್ರೆ. ಎಲ್ಲಿತ್ತದು ಹೆಲ್ಮೆಟ್? ಎಲ್ಲೈತೆ? ಹಾ, ಅಂಗಡಿಲಿ ಹೆಲ್ಮೆಟ್ ಇದ್ರೆ ಇಲ್ಲ ಹೆಂಗ್ ಬಂತದ್ದು ಕಿತ್ತಾಕಿರೋದು? ಹಾ, ಹಾಯ್, welcome back. ಇವತ್ತು ಡಿ ಮಾರ್ಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀನಿ ಇವಾಗ. ಒಂದು ಸ್ವಲ್ಪ ಗ್ರೋಸರಿ ಆಗಿ ನಮ್ಮ ಶಾಪಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದಾರೆ ನೋಡಿ ನನ್ನ ಮಕ್ಳು. ನೋಡಿ ರೆಡಿ ಆಗೋರೆ. ಎಲ್ಲಿಗೆ ಹೋಗ್ತೀವಿ? ನೀನೆಲ್ಲಿ ಹೋಗ್ತಾ ಇದ್ದೀ ಬಬ್ಲು?
ನಾನು ಆಟ ಸಾಮಾನು ತರೋಕೆ.
ಆಟ ಸಾಮಾನು ಕೊಡ್ಸಲ್ಲ, ಅಪ್ಪ ಶಾಪಿಗೆ ಹೋಗ್ತಾ ಇರೋದು. ಎಲ್ಲಿಗೆ ಹೇಳು? ಡಿ ಮಾರ್ಟಿಂದ ಬಂದ್ವಿ. ಡಿ ಮಾರ್ಟಲ್ಲಿ ಚಪ್ಪಲಿ, ಆನಂತರ ನಮ್ಮ ಮಕ್ಕಳಿಗೆ ಟೋಪಿ, ಆನಂತರ ಒಂದಿಷ್ಟು ಗ್ರೋಸರಿ ಐಟಮ್ಸು, ಆನಂತರ ಇದೊಂದು ಬಾಕ್ಸ್ ತಂದೆ, ಏನಾದರೂ ಮೊಸರು ಹಾಕಿಡೋಕ್ಕೆ ಅಥವಾ ಏನಾನ ಹಾಕಿಡೋಣ ಅಂತ. ತುಂಬ ಚೆನ್ನಾಗಿತ್ತು. ಆನಂತರ ಹ್ಯಾಂಡ್ ಟವಲ್ ಇದೆಲ್ಲ ತೊಗೊಂಡು ಅಲ್ಲಿಂದ ಬಂದ್ವಿ. ಸೊ ಇದು ಸಂಡೇ vlog ಆಗಿತ್ತು. ಸೊ ಸಂಡೇ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಅಮಾವಾಸ್ಯೆ, ಸೋಮವಾರ ಬೆನಕನ ಅಮಾವಾಸ್ಯೆ ಇತ್ತು. ಸೊ ಬೆಳಗ್ಗೆ ಎದ್ದು ಬೇಗ ಎದ್ದು ಪೂಜೆ ಮಾಡಿದೆ. ಸೊ ಅಮಾವಾಸ್ಯೆ ಬಂದರೆ ಸಾಕು, ತುಂಬ ಕೆಲಸ ಇರುತ್ತೆ. ಸೊ ಹಿಂದಿನ ದಿನನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಈಸಿ ಆಯಿತು. ಸೊ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಡೌಟ್ ಬಂದಿರ್ಬೋದು, ಏನು ಮಾಡ್ತಾಯಿದ್ದಾರೆ ಅಂತ. ಸೊ ನಾನಿಲ್ಲಿ ಒಂದು ಲಿಂಬೆಹಣ್ಣನ್ನು ತೊಗೊಂಡು, ಪ್ರತಿ ಅಮಾವಾಸ್ಯೆಗೆ ನಾವು ಈ ಥರ ಮಾಡ್ತೀವಿ. ಒಂದು ಲಿಂಬೆಹಣ್ಣು ತೊಗೊಂಡು ಮನೆಯೆಲ್ಲ ದೃಷ್ಟಿ ತೆಗೆಯೋದು. ಮನೆಯೆಲ್ಲ ದೃಷ್ಟಿ ತೆಗೆದು ಅದನ್ನು ಹೊಸ್ಲು ಮೇಲಿಟ್ಟು ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಇಡ್ತೀವಿ. ಸೊ ಇದನ್ನ ಯಾಕೆ ಮಾಡೋದು ಅಂದರೆ, ಮನೆಗೆ ಏನಾದರೂ ದೃಷ್ಟಿ ಆಗಿದ್ದರೆ, ಯಾರ್ದಾದ್ರೂ ಕಣ್ಣು ಬಿದ್ದಿದ್ರೆ, ಸೊ ಆ ದೃಷ್ಟಿ ಏನಾಗುತ್ತೆ ಅಂದರೆ ಬೇಗನೆ ಹೊರಟೋಗುತ್ತೆ. ಸೊ ಅದ್ರ ಸಲುವಾಗಿ ಈ ರೀತಿ ಮಾಡೋದು. ನೋಡ್ಬೋದು ಇಲ್ಲಿ ಹೆಂಗೆ ಮಾಡಿದ್ದೀನಿ ಅಂತ. ಸೊ ನಮ್ಮ ಕಡೆ ಗೊತ್ತಿರುತ್ತೆ ಎಲ್ಲರಿಗೂ ಆಲ್ಮೋಸ್ಟು. ಬೆಂಗಳೂರು ಸೈಡ್ ಏನು ಮಾಡ್ತಾರೋ ಗೊತ್ತಿಲ್ಲ, ನನ್ನ ಕಡೆ ನಾವು ಯಾವ ಥರ ಮಾಡ್ತೀವಿ ಆ ಥರನೇ ನಾನೆಲ್ಲ ಹಬ್ಬ ಮಾಡೋದಿಲ್ಲಿ. ಅದೇ ಥರ ಇಲ್ಲಿ ಚಪಾತಿ ಮಾಡ್ತಾಯಿದ್ದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಚಪಾತಿ, ಬದನೆಕಾಯಿ ಪಲ್ಯ, ಆನಂತರ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಸೊ ಅದೇ ಥರ ನಿಮಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಅದು ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಆ ಥರ ಬೇಯಿಸ್ಕೊಳ್ಳಿ. ಸೊ ಅದು ಫ್ರೈ ಆದಮೇಲೆ ಅದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಆಲೂಗೆಡ್ಡೆ ಮತ್ತು ಬದನೆಕಾಯಿ. ಸೊ ಬದನೆಕಾಯಿ ಹೆಚ್ಚಬೇಕಾದ್ರೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದು ಕಪ್ಪಗಾಗಲ್ಲ, ಹಾಗೆ ವಿಷ ಹೊಡೆಯೋಲ್ಲ. ಸೊ ಅದಕ್ಕೆ ಸ್ವಲ್ಪ ನೀರಲ್ಲಿ ಉಪ್ಪು ಹಾಕಿ ಇಟ್ಟಿದ್ದೆ ಒಂದು 5 ನಿಮಿಷ. ಸೊ ಅದಾದಮೇಲೆ ಅವು ಹಾಕ್ಕೊಂಡು ಅವನ್ನೂ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ನಮ್ಮ ಕಡೆ ಅಮಾವಾಸ್ಯೆ ಬಂದರೆ ಸಾಕು, ನಾವು ಬರೀ ಬದನೆಕಾಯಿ, ಎಣ್ಣೆ ಬದನೆಕಾಯಿ ಅಂತೆ, ಈ ಥರ ಹೋಳು ಬದನೆಕಾಯಿ ಅಂತೆ ಜಾಸ್ತಿ ಮಾಡ್ತೀವಿ. ಸೊ ಅದೇ ಥರ ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಬೆಂಗಳೂರು ಕಡೆ ಹಬ್ಬನೇ ಮಾಡಲ್ಲ ಯಾರು, ಬರೀ ಕೆಲಸ ಕೆಲಸ ಅಂತಾರೆ. ನಿಮಗೂ ಕೂಡ ಗೊತ್ತಿರ್ಬೋದು ಬೆಂಗಳೂರಲ್ಲಿ ವಾಸ ಮಾಡೋರಿಗೆ. ಹಳ್ಳಿ ಕಡೆ ಹಬ್ಬ ಬಂದರೆ ಸಾಕು, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಅದೇ ಒಂಥರ ಹಬ್ಬ. ಯಾಕಂದರೆ ಹೋಳಿಗೆ ಮಾಡಿ, ಒಬ್ಬಟ್ಟು ಮಾಡಿ, ಸೊ ಆ ಥರ ಚೆನ್ನಾಗಿ ಒಂದು ಸೆಲೆಬ್ರೇಷನ್ ಮಾಡ್ತಾರೆ ಹಳ್ಳಿ ಕಡೆ. ಇಲ್ಲಿ ಬರೀ ಕೆಲಸ ಕೆಲಸ ಅಂತಾರೆ. ಮನುಷ್ಯನಿಗೆ ಕೆಲಸ ಮುಖ್ಯ, ಆದರೆ ಕೆಲಸನೇ ಜೀವನ ಆಗಬಾರ್ದಲ್ವ. ಸಣ್ಣ ಪುಟ್ಟ ಒಂದು ಹಬ್ಬ ಹರಿದಿನ ಅವೆಲ್ಲ ಎಂಜಾಯ್ ಮಾಡಿದ್ರೆ ಜೀವನ ಒಂಥರ ಖುಷಿಯಾಗಿರುತ್ತೆ. ಯಾಕಂದರೆ ಜೀವನ ಇರೋದೇ ಒಂಥರ ಶೂನ್ಯ. ಯಾಕೆ ಹೇಳಿ, ನೀರಿನ ಮೇಲೆ ಗುಡ್ಲೆ ಇದ್ದಂಗೆ, ಯಾವಾಗ ಒಡೆದೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೆ ಯಾವಾಗ ಸಮಯ ಸಿಗುತ್ತೆ ಆವಾಗ ಎಂಜಾಯ್ ಮಾಡೋದನ್ನು ಕಲೀರಿ ಅಂತ ನನ್ನ ಅನಿಸಿಕೆ. ಸೊ ಹಾಗೆಯೇ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಅದೊಂದು ನಿಮಿಷ 5 ನಿಮಿಷ ಫ್ರೈ ಆದಮೇಲೆ ನಾನಿಲ್ಲಿ ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದೀನಿ. ಈ ಮಸಾಲೆಗೆ ಸ್ವಲ್ಪ ಪುದೀನ ಸೊಪ್ಪು, ಒಂದು 4 ಹಸಿರು ಮೆಣಸಿನ್ಕಾಯಿ, ಆನಂತರ ತೆಂಗಿನ ತುರಿ, ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಆನಂತರ ಒಂದೆರಡು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಸೊ ಆ ರುಬ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದು ಫ್ರೈ ಆಗೋವರೆಗೂ ನಾವು ಅದು ಎಣ್ಣೆ ಬಿಟ್ಕೊಳ್ಬೇಕು ಮೇಲ್ಗಡೆ ಎಲ್ಲ. ಸೊ ಆ ಥರ ನಾವೇನು ಮಾಡಬೇಕು, ಸ್ವಲ್ಪ ಕುದಿಸ್ಬೇಕು. ಸೊ ಅದು ಕುದಿಯೋವರೆಗೂ ಒಂದು 5 ನಿಮಿಷ ಬಿಡೋಣ.
ಸೊ ನನಗೆ ಇಲ್ಲಿ ಬೋರ್ ಅನಿಸುತ್ತೆ ಬೆಂಗಳೂರಲ್ಲಿ. ಯಾಕಪ್ಪ ಅಂದರೆ ಯಾರೂ ಒಂದು ಹಬ್ಬ ಮಾಡಲ್ಲ, ಯಾರಿಗೂ ಒಂದು ಹಬ್ಬ ಗೊತ್ತಿಲ್ಲ, ಏನೂ ಮಾಡಲ್ಲ. ನಮ್ಮ ಮನೇಲಿ ನಾನು ಬಂದಿದ್ದೀನಿ ಅಂತ ಇಷ್ಟೊಂದು ಹಬ್ಬ ಮಾಡ್ತಾ ಇರೋದು. ಸೊ ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಆಯಿತು, ಆನಂತರ ಸ್ವಲ್ಪ ಗರಂ ಮಸಾಲೆ, ಆನಂತರ ಸ್ವಲ್ಪ ಏನದು ನಿಮ್ಮ ಮನೇಲಿ ಯಾವುದಾದ್ರೂ ಚಿಕನ್ ಮಸಾಲ, ಮಟನ್ ಮಸಾಲ, ಏನಾದರೂ ಮಸಾಲ ಇದ್ದರೆ ಹಾಕ್ಕೊಳ್ಳಿ. ನಮ್ಮ ಮನೇಲೇ ಮಾಡಿರುವಂಥ ಒಂದು ಮಸಾಲ ಹಾಕೋತೀನಿ. ಆನಂತರ ಒಂದು ಆಚಿಯವ್ರದ್ದು ಗರಂ ಮಸಾಲ ಅದೊಂದು ಯೂಸ್ ಮಾಡ್ತೀನಿ. ಸೊ ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಅದು ಫ್ರೈ ಆಗಬೇಕು, ನೀಟಾಗಿ ಫ್ರೈ ಆಗಬೇಕು. ಅದು ಮೇಲ್ಗಡೆ ಎಣ್ಣೆ ಬಿಟ್ಕೊಂಡಷ್ಟು ಬದನೆಕಾಯಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಮ್ಮನೇಲಿ ಪೂರ್ತಿ ಮೆತ್ತಗಿದ್ರೆ ಚೆನ್ನಾಗಾಗಲ್ಲ ಬದನೆಕಾಯಿ, ಸ್ವಲ್ಪ ಇದನ್ನೇ ಇರಬೇಕು ಅಂತೀವಿ ನಾವು, ಗಟ್ಟಿನೇ ಇರಬೇಕು, ಆ ಥರ ಮಾಡ್ಕೋತೀನಿ ನಾನು. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನಿಮ್ಗೆ ಯಾವ ಥರ ಕನ್ಸಿಸ್ಟೆಂಟಿ ಬೇಕು, ಯಾವ ಥರ ನೀರು ಬೇಕು, ಗಟ್ಟಿ ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಇದು. ನೀವು ರೊಟ್ಟಿಗೂ ತಿನ್ಬೋದು, ಚಪಾತಿಗೆ ತಿನ್ಬೋದು, ಅನ್ನಕ್ಕೂ ಇದು ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಇದು ಒಂದು 10 ನಿಮಿಷ ಕುದಿಬೇಕಿದು. ಚೆನ್ನಾಗಿ ಕುದ್ರೆ ಬದನೆಕಾಯಿ ರೆಡಿ ಆಗುತ್ತೆ. ಅದಕ್ಕೆ ನಾನು ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ದೆ. ಮಾಮೂಲಿಯಾಗಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರ ಚಪಾತಿ ನಾನು ಮಾಡೋದು. ಆದರೆ ಚಪಾತಿ ಉಬ್ಬಿ ಬರಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ, ಸ್ವಲ್ಪ ಹಿಟ್ಟು ತೊಗೊಂಡಿರ್ತೀವಲ್ವ ನಾವೇನು ಈಗ ಉಳ್ಳಿ ಮಾಡ್ಕೋತಿರ್ತೀವಲ್ವ, ಆ ಉಳ್ಳಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಒಂದು ರೋಲ್ ಮಡ್ಚಬೇಕು. ಮಡ್ಚ್ಬಿಟ್ಟು ನೀವು ನಾನು ಲಟ್ಸ್ತಾ ಇದ್ದೀನಲ್ಲ ಆ ರೀತಿ ಲಟ್ಸಿದ್ರೆ ನೋಡ್ಬೋದು ಇಲ್ಲಿ ಯಾವ ರೀತಿ ಚಪಾತಿ ಉಬ್ಬಿ ಬರುತ್ತಲ್ವ. ಸೊ ಈ ರೀತಿ ಸಾಫ್ಟಾಗಿ ಬರುತ್ತೆ ಚಪಾತಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಲೇಯರ್ ಥರ ಇರುತ್ತೆ. ನೀವು ಇದನ್ನು ಒಂದು ಲೇಯರ್ ಹಿಂಗೆ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಅದೇ ಥರ ಸೊಪ್ಪಿನ ಸಾರು ಕೂಡ ಅದಕ್ಕೂ ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಕಡೆ. ಯಾಕಂದರೆ ಹಸ್ಬೆಂಡು ಮತ್ತು ತಮ್ಮ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಅವ್ರಿಗೆ ಬಾಕ್ಸ್ ಮಾಡಬೇಕಲ್ವ, ಸೊ ಅದಕ್ಕೆ ಬೇಗನೆ ಅಡುಗೆನೂ ಮಾಡ್ತಾಯಿದ್ದೀನಿ. ಇಲ್ಲಿ ಸೊಪ್ಪಿನ ಪಲ್ಯಗೆ ನಾನು ಒಂದು ಕುಕ್ಕರ್ಗೆ ನೀರು ಹಾಕ್ಕೊಂಡು ಅದಕ್ಕೆ ಬೇಳೆ ಹಾಕಿದ್ದೀನಿ ಎರಡು ಥರ, ಮತ್ತು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡು ಹಾಕ್ಕೊಂಡು ಅದಕ್ಕೆ ಒಂದು ಇಡಿಯಷ್ಟು, ನಿಮಗೆ ಒಂದು ಪಾಲಕ್ ಸೊಪ್ಪು ಇರುತ್ತಲ್ವ, ಇಲ್ಲಿ ದೊಡ್ಡದಾಗಿರುತ್ತೆ. ಸೊ ಅದಕ್ಕೆ ನಾನು ಎರಡು ಟೈಮ್ ಮಾಡ್ತೀನಿ ಅದನ್ನು. ಅದು ಒಂದು ಕಟ್ಟು ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ಆನಂತರ ಕೊತ್ತಂಬರಿ, ಆನಂತರ ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದೆರಡು ಟೊಮೆಟೊ, ಒಂಚೂರು ಹುಣಸೆಹಣ್ಣು, ಹುಳಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದು ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಕುದಿ ಬರಬೇಕಿದು. ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ಪೂನ್ ಇಟ್ಟೆ. ಯಾಕಪ್ಪ ಅಂದರೆ ನಿಮ್ಗೇನಾದರೂ ಮೇಲ್ಗಡೆ ಈ ರೀತಿ ಸೋರ್ತಾ ಇದ್ದರೆ, ವಿಸಿಲ್ ಬರಬೇಕಾದ್ರೆ ಕುಕ್ಕರ್ದು ಮೇಲ್ಗಡೆ ಎಲ್ಲ ಸೋರ್ಬಿಡುತ್ತೆ, ಅಂದರೆ ನೀರೆಲ್ಲ ಬಂದ್ಬಿಡುತ್ತೆ ಆಚೆ ಕಡೆ. ಸೊ ಆ ರೀತಿ ಬರಬಾರ್ದು ಅಂದರೆ ಏನು ಮಾಡಬೇಕಂದ್ರೆ ಒಂದು ಸ್ಪೂನ್ ಅದರಲ್ಲಿ ಹಾಕಿ ನೀವು ಕುಕ್ಕರ್ ಮುಚ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾಗಿ ಒಂದು ನೋಡಿ ನೋಡ್ತಿರ್ಬೋದು ನಾನು ವಿಸಿಲ್ ಕುಗ್ತಾ ಇದೆ, ಯಾವುದೇ ರೀತಿ ಒಂದು ಆಚೆ ಕಡೆ ಬರೋಲ್ಲ ನೀರು. ಸೊ ಅದೇ ರೀತಿ ನಾನೇನಾದರೂ ನುಗ್ಗೆಕಾಯಿ ಅದರಲ್ಲಿ ಹಾಕ್ಬಿಟ್ರೆ ಫುಲ್ಲು ಸ್ಮ್ಯಾಶ್ ಆಗಿ ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೆ ಸಪ್ರೇಟಾಗಿ ಕುದಿಸ್ಕೊತಿದ್ದೀನಿ. ಇಲ್ಲಿ ಬದನೆಕಾಯಿ ನೋಡ್ತಿರ್ಬೋದು, ಆಲ್ರೆಡಿ ನನ್ನ ತಮ್ಮ ತಿಂದಿದ್ದಾನೆ, ನನಗೆ ನೆನಪಾಗಲಿಲ್ಲ ಅದು ಮಾಡ್ಕೊಳ್ಳೋಕ್ಕೆ. ಸೊ ನಾನು ಒಂದು ಕಡೆ ಅಲ್ಲಿ ಅಡುಗೆ ಮಾಡಲು ಬ್ಯುಸಿ ಇದ್ದರೆ ನನ್ನ ಮಗ ಮನೆ ಗುಡಿಸ್ತವನೆ, ಅವರಪ್ಪ ಅವನ ಹಿಂದೆ ಹೋಗಿ ಹೋಗಿ ಕೆಲಸ ಮಾಡೋಕ್ಕಾಗ್ತದೆ. ಇವರಿಬ್ಬರದು ಆಟ ಶುರುವಾಗಿದೆ ನೋಡಿ ಇಲ್ಲಿ.
ಈ ಗ್ಲಾಸ್ ಎಲ್ಲ ಎತ್ತಿಕಮ್ಮ.
ಹಾ, ಏನ್ ಚೆನ್ನಾಗಿ ಗುಡಿಸ್ತೀಯ ಸುಂದ್ರ. ಏನ್ ಹುಡುಕ್ತಾ ಇದೆ? ಏನು ಕಸ ತುಂಬೋದ? ಇಲ್ಲ, ಐತ್ ನೋಡಲ್ಲೇ ಇದೆಲ್ಲ. ಬುಟ್ಟಿ ಒಳಗಡೆ ಐತ್ ನೋಡು, ಬುಟ್ಟಿ ಒಳಗಡೆ. ಮರ ಹಿಡ್ಕೊಂಡ್ ಕೈಲಿ.
ಸೊ ಇಲ್ಲಿ ಚೆನ್ನಾಗಿ ಬೇಳೆ ಬೆಂದಿದೆ. ಸೊ ಅದನ್ನು ಸಪ್ರೇಟಾಗಿ ಮಾಡ್ಕೊಂಡು ಬಿಡೋಣ. ನೀರೊಂದು ಕಡೆ, ಅಂದರೆ ಕಟ್ಟು, ಬೇಳೆ ಕಟ್ಟು ಒಂದು ಕಡೆ ನಾನು ಒಂದು ಮಗುಚಲಿಕ್ಕೆ ತಗೊಳ್ತಾ ಇದ್ದೀನಿ ಒಂದಿಷ್ಟು ಬೇಳೆನ. ಸೊ ಅದನ್ನೆಲ್ಲ ನಾವೀಗ ಕುದ್ದಿರುವಂಥ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ನಿಮ್ಮ ಕಡೆ ಏನಾದರೂ ಇದಿರುತ್ತಲ್ವ, ಬೇಳೆ ಮಸೆ ಗುಂಡು ಅಂತಾರೆ ನಮ್ಮ ಕಡೆ ಇದನ್ನು. ಸೊ ಅದನ್ನು ಚೆನ್ನಾಗಿ ಗುಂಡಿಲೆ ನೀಟಾಗಿ ಮಸ್ಕೋಬೇಕು. ಅದು ಸಣ್ಣಗಾಗಬೇಕು, ನುಣ್ಣಗಾಗಬೇಕು. ಆ ಥರ ಈ ಥರ ಮಾಡ್ಕೊಳ್ಳಿ. ನಾನು ಮಾಡ್ತಾಯಿದ್ದೀನಿ ನೋಡಿ, ಆ ಥರ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಈ ಥರ ಮಾಡೋಕ್ಕಾಗಲ್ಲ, ನಮ್ಗೆ ಇನ್ನೂ ಚೆನ್ನಾಗಿ ನೈಸ್ ಆಗಬೇಕು ಅಂದರೆ ನೀವೇನಾದರೂ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದೇ ಒಂದು ಸುತ್ತ ಹಾಕಿಬಿಟ್ರೆ ಸಾಕು, ನುಣ್ಣಗಾಗ್ಬಿಡುತ್ತೆ. ನಮಗದು ಟೇಸ್ಟ್ ಹೊರಟೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಆ ಥರ ಮಾಡಲ್ಲ. ಸೊ ಅದಕ್ಕೆ ಈ ಥರ ಮಾಡ್ತೀನಿ. ಸೊ ಇದರಿಂದ ನಾನು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಆಗುತ್ತೆ ನೋಡಿ. ಇಲ್ಲಿ ಈಗ ಏನು ನಾನು ಬೇಳೆ ಬಸ್ತಿರ್ತೀನಲ್ವ, ಆ ಕಟ್ಟಿಗೆನೆ ಈ ರುಬ್ಕೊಂಡಿರುವಂಥದ್ದು ಇದಕ್ಕೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೀವು ಬೇಳೆ ನುಣ್ಣಗಾಗೋವರೆಗೂ ಚೆನ್ನಾಗಿ ನೀವು ಬೇಯಿಸ್ಕೊಂಡ್ರೆ ಸಾಕು. ಒಂದು 5-6 ವಿಸಿಲ್ ಹಾಕೊಂಡ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನಾವು ಅದರಲ್ಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು, ಒಂದು ನಿಮಿಷದಲ್ಲಿ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಈಗ ನಾನು ನುಗ್ಗೆಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮುಂಚೆ ಅದರಲ್ಲೇ ಹಾಕಿಬಿಟ್ಟಿದ್ರೆ ಇದು ಫುಲ್ ಮೆತ್ತಗಾಗ್ತಿತ್ತು. ಸೊ ಅದಕ್ಕೆ ನಾನೀಗ ಮಾಡಿದೆ. ಹಾಗೆಯೇ ಒಗ್ಗರಣೆಗೆ ಇಲ್ಲಿ ಸೈಡಲ್ಲಿ ರೆಡಿ ಮಾಡ್ಕೊಳ್ಳೋಣ. ಒಂದು ಇದಕ್ಕೆ ಒಗ್ಗರಣೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕೊಳ್ಳಲ್ಲ ನಾನು ಒಗ್ಗರಣೆಗೆ, ಬೆಳ್ಳುಳ್ಳಿ ಮಾತ್ರ. ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಬೇಕು. ನೀವೇನಾದರೂ ಹಾಗೆ ಹಾಕಿದ್ರೆ, ಯಾರಾದರೂ ಹೊಸಬ್ರು ಅಡುಗೆ ಮಾಡ್ತಾಯಿದ್ರೆ ಹಾಗೆ ಹಾಕಿದ್ರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರು ಕೂಡ ಹಾಗೆ ಮಾಡ್ಕೋಬೇಡಿ. ಸೊ ಹಾಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಆನಂತರ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ನಿಮ್ಮ ಹತ್ರ ಯಾವ ಮೆಣಸಿನ್ಕಾಯಿ ಇದೆ ಅದನ್ನು ಹಾಕ್ಕೊಳ್ಳಿ. ಸೊ ಅದೇ ಥರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಕೆಂಪಗಾಗಬೇಕು, ಅಂದರೆ ಬ್ರೌನ್ ಕಲರ್ ಬರಬೇಕು. ಸೊ ಆ ಕಲರ್ ಬರೋವರೆಗೂ ಅದನ್ನು ನೀವು ಚೆನ್ನಾಗಿ ಫ್ರೈ ಮಾಡಬೇಕು. ಒಗ್ಗರಣೆ ತುಂಬ ಚೆನ್ನಾಗಿ ಬರುತ್ತೆ. ಹುಷಾರಾಗಿ ಹಾಕಬೇಕು ಒಗ್ಗರಣೆ, ಯಾಕಂದರೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಹುಷಾರಾಗಿ ಹಾಕಿ. ಸೊ ಅದಕ್ಕೆ ನಾನೀಗೇನು ರುಬ್ಕೊಂಡಿರ್ತೀನಲ್ವ ಈ ಸಾಂಬಾರು, ಈ ಸಾಂಬಾರಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಕಡೆ ಇದನ್ನು ಪಾಲಕ್ ಸೊಪ್ಪು ಅಂತೀವಿ, ಪಾಲಕ್ ಸೊಪ್ಪಿನ ಸಾಂಬಾರು ಅಂತೀವಿ. ಈ ಕಡೆ ಎಲ್ಲ ಸೊಪ್ಪು ಇಟ್ಟು ಮಾಡ್ತಾರೆ, ಅದೇನೋ ದಂಟು ಸೊಪ್ಪಂತೆ, ಆ ಸೊಪ್ಪಂತೆ, ಅದು ನೀರು ಒಂದು ಕಡೆ ಸೊಪ್ಪೊಂದು ಕಡೆ ಮಾಡ್ತಾರೆ. ಅದು ಸೊಪ್ಪಿನ ಸಾರು, ಬಸ್ಸಾರು ಅಂತಾರೆ. ಸೊ ನಮಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ನಾವು ಸೊಪ್ಪು ಸಾರು ಅಂದರೆ ಇದೇ ಥರ ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ ಇದು. ಅನ್ನಕ್ಕಾಗಲಿ ನೀವೇನು ಚಪಾತಿಗೂ ತಿನ್ಬೋದು, ಇದು ಸೂಪರಾಗಿರುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ನಾನು ಏನು ಮಾಡಿದ್ದೀನಿ ಅಂತ. ಸೊ ಒಂದು ಗ್ಲಾಸಿಗೆ ಪುದೀನ ಸೊಪ್ಪನ್ನು ಯಾವಾಗ ಬಿಡಿಸ್ಕೊಂಡಿರ್ತೀನಲ್ವ ಈ ರೀತಿ ಇಟ್ಟಿರ್ತೀನಿ. ಸೊ ಇದು ಒಂದಿನ ಎರಡು ದಿನ ಬಿಟ್ಟರೆ ಬೇರು ಬಿಟ್ಕೊಂಡಿರುತ್ತೆ. ಆ ಬೇರನ್ನ ನೀವೇನು ಮಣ್ಣಲ್ಲಿ ಉಗಿದ್ರೆ ಚೆನ್ನಾಗಿ ಬರುತ್ತೆ ಪುದೀನ. ಸೊ ಅದೇ ಥರ ಅಡುಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಒಂಚೂರು ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ದಿನ ತುಂಬ ಕೆಲಸ ಇತ್ತಲ್ವ, ಸೊ ಎಲ್ಲ ಮುಗಿಸ್ಕೊಂಡೆ, ಎಲ್ಲರೂ ಕೂಡ ಹೊರಟರು. ನನ್ನ ತಮ್ಮ ಹೋದ, ನನ್ನ ಮಗನೂ ಸ್ಕೂಲ್ಗೆ ಹೋದ. ಈಗ ಇನ್ನೂ ಇಬ್ಬರಿದ್ದಾರೆ, ನಮ್ಮ ಹಸ್ಬೆಂಡು ತಮ್ಮ. ಅವ್ರು ಹೋಗೋಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆನಕನ ಅಮಾವಾಸ್ಯೆ ಅಂದರೆ ಈಗ ಗಣೇಶ ಹಬ್ಬ ಬಂತಲ್ವ, ಸೊ ಗಣೇಶ ಹಬ್ಬ ಬಂದರೆ ಸಾಕು ಎಲ್ರಿಗೂ ಒಂದು ಮೆಮೊರಿ ಅಂತ ಇರುತ್ತೆ. ಸೊ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾಯಿದ್ರಿ ಗಣಪತಿ ಹಬ್ಬನ ಅಂತ ಕಾಮೆಂಟ್ ಮಾಡಿ. ನಮ್ಮದಂತೂ ತುಂಬಾ ಮೆಮೊರಿ ಇದೆ, ಯಾಕಂದರೆ ನಮ್ಮ ಮನೇಲಿ ಗಣೇಶ ಕೂರಿಸ್ತೀವಿ. ಸೊ ಅದು ಮುಂದಿನ ಒಂದು ಲಾಗ್ಗಳಲ್ಲಿ ನಾನು ಶೇರ್ ಮಾಡ್ತಾ ಬರ್ತೀನಿ. ನಮ್ಮನ್ನು ಊರಿಗೆ ಹೋಗ್ಬೇಕು ನೆಕ್ಸ್ಟ್ ವೀಕಲ್ಲಿ. ಸೊ ಆವಾಗ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ನಮ್ಮ ಮನೇಲಿ ಗಣೇಶ ಕೂರಿಸ್ತೀವಿ, ಏನೆಲ್ಲ ಮಾಡ್ತೀವಿ, 5 ದಿನ ಕೂರಿಸ್ತೀವಿ. ಸೊ 5 ದಿನದಲ್ಲಿ ಏನೆಲ್ಲ ಇರುತ್ತೆ ಪ್ರಿಪ್ರೇಷನು, ಹೇಗೆ ಮಾಡ್ತೀವಿ ಅನ್ನೋದೆಲ್ಲ ತೋರಿಸ್ತೀನಿ. ಸೊ ಸದ್ಯಕ್ಕೆ ಈಗ ನಾನು ಒಂದು ನನ್ನ ಚೈಲ್ಡ್ಹುಡ್ ಮೆಮೊರಿ ಏನಪ್ಪ ಅಂತ ತೋರಿಸ್ತೀನಿ, ಹೇಳ್ತೀನಿ. ಸೊ ಏನಪ್ಪ ಅಂದರೆ ನಾವು ಮೊದಲೆಲ್ಲ ಚಿಕ್ಕವರಿದ್ದಾಗೆ ಈಗೂ ಎಲ್ಲರೂ ಕೂರಿಸ್ತಾರೆ, ಬಟ್ ಇವಾಗೆಲ್ಲ ದುಡ್ಡಿಗೆ ನಿಂತ್ಕೊಂಡು ಬಿಟ್ಟಿದ್ದಾರೆ. ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಒಂದು ಖುಷಿಗೆ ಸಂತೋಷಕ್ಕೆ, ಸೊ ಆ ರೀತಿ ಒಂದು ಹಬ್ಬವನ್ನು ಆಚರಿಸ್ತಾಯಿದ್ರು. ಈಗ ಏನಿಲ್ಲ, ಬರೀ ತಿನ್ನೋದು, ಎಂಜಾಯ್ ಮಾಡೋದು, ಕುಣಿಯೋದು, ಒಂದು ಡ್ಯಾನ್ಸ್ ಹಾಕೊಂಡು ಈ ಥರ ಮಾಡ್ತಾರೆ. ನಾವು ಅವಾಗೆಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿಕೊಂಡು ಒಂದಿಷ್ಟು ಜನರ ಹತ್ರ ಹೋಗಿ, ಅಂದರೆ ಮನೆ ಮನೆಗೆ ಹೋಗಿ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ನಾವೇ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಕೂಡಿಸಿ ಇಟ್ಕೊಂಡಿರ್ತೀವಿ. ವರ್ಷಾನುಗಟ್ಲೆ ಏನು ತಿನ್ನೋಕೆ ಏನು ದುಡ್ಡು ಕೊಡ್ತಾಯಿದ್ರಲ್ವ ಮನೆಗೆ ಪಾಕೆಟ್ ಮನಿ ಅಂತ, ಸೊ ಅದನ್ನೆಲ್ಲ ಎತ್ತಿಟ್ಕೊಂಡು ಎಲ್ಲರೂ ಸೇರಿಕೊಂಡು ಮನೆ ಪಕ್ಕದಲ್ಲಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಒಂದಿಷ್ಟು ಹಣವನ್ನು ಜಮಾ ಮಾಡ್ತಿದ್ವಿ ಒಂದು ವರ್ಷ ಆಗೋಷ್ಟರಲ್ಲಿ. ಮತ್ತು ಪಕ್ಕದ ಮನೆಯವ್ರಿಗೆ ಅವ್ರಿಗೆಲ್ಲ ಇಸ್ಕೊಂಡು ಒಂದು ಗಣೇಶವನ್ನು ಕೂರಿಸ್ತಿದ್ವಿ. ಒಂದು 5 ದಿನನೋ 3 ದಿನನೋ ರಾತ್ರಿ ಎಲ್ಲ ಜಾಗರಣೆ ಮಾಡೋರು ನಾವು. ಯಾವ ರೀತಿ ಅಂದರೆ ಏನಾದರೂ ಗೇಮ್ಸ್ ಆಡೋದು, ಈ ಥರ ಸಣ್ಣ ಪುಟ್ಟ ಎಂಜಾಯ್ ಮಾಡೋದು, ತುಂಬಾ ಎಂಜಾಯ್ ಮಾಡ್ತಿದ್ವಿ. ಬಟ್ ಈಗ ಎಲ್ಲ ಬರೀ ಕುಣಿಯೋದಂತೆ ಕುಡಿಯೋದಂತೆ ಆ ಥರ ಮಾಡ್ತಾರೆ. ಸೊ ಆ ಥರ ದಯವಿಟ್ಟು ಯಾರೂ ಮಾಡಬೇಡ್ರಿ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನಮಗೆ ಇಷ್ಟ ಆಗೋ ಥರ ನಾವು ಸೆಲೆಬ್ರೇಷನ್ ಮಾಡಬೇಕಷ್ಟೇ, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು. ನಾವು ಅದೇ ಥರ ಗೇಮ್ಸ್ ಆಡೋದು, ಒಂದು ಚಿಕ್ಕ ಮಕ್ಕಳ ಥರ ಎಷ್ಟು ಎಂಜಾಯ್, ತುಂಬಾ ಎಂಜಾಯ್ ಮಾಡಿದ್ವಿ. ಮೆಮೊರೀಸ್ ತುಂಬಾ ಇದೆ. ಗಣೇಶ ಹಬ್ಬ ಬಂದರೆ ಸಾಕು ಕರ್ಜಿಕಾಯಿ ಮಾಡೋದು, ಈ ರೀತಿ ನಾನಾ ಥರದ ಸ್ವೀಟ್ಸ್ ಮಾಡಿ ಹಂಚೋದು, ತುಂಬ ಚೆನ್ನಾಗಿ ಮಾಡ್ತಿದ್ವಿ ಹಬ್ಬ. ಸೊ ಇವಾಗೂ ಕೂಡ ಅದೇ ಥರ ಹಬ್ಬ ಮಾಡ್ತೀವಿ. ನಾವು ಯಾವ ರೀತಿ ಹಬ್ಬ ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ ಊರಿಗೆ ಹೋದ್ಮೇಲೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಸೊ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೇನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಸರಿ ಮಾಡ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.